ಕಾಂಗ್ರೆಸ್ ಸರ್ಕಾರ ಕುಡಿಯುವ ನೀರು ಕೊಡೋಕೆ ಯೋಗ್ಯತೆ ಕಳೆದುಕೊಂಡ ಸರ್ಕಾರ, ಆರ್ ಅಶೋಕ್. ಎಸ್ ವೀಕ್ಷಕರೇ, ಕಲಬುರಗಿ ಜಯದೇವ ಆಸ್ಪತ್ರೆಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇಂದು ಭೇಟಿ ನೀಡಿ ಅಲ್ಲಿನ ರೋಗಿಗಳಿಗೆ ಚಿಕಿತ್ಸೆ ಕುರಿತು ವಿಚಾರಿಸಿದ ನಂತರ ಆರೋಗ್ಯ ಅಧಿಕಾರಿಗಳಿಗೆ ಆಸ್ಪತ್ರೆಯಲ್ಲಿನ ಕುಡಿಯುವ ನೀರು ಮತ್ತು ಮೂಲಭೂತ ಸೌಕರ್ಯ ಕುರಿತು ವಿಚಾರಿಸಿದರು. ಇತ್ತೀಚೆಗೆ ಕೋಲಿ ಸಮಾಜದ ಮಹಿಳೆಗೆ ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ನೀಡದೇ ಇರುವುದಕ್ಕೆ ಸಾವನ್ನಪ್ಪಿರುವ ಘಟನೆ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಆರ್ ಅಶೋಕ್ ಅವರ ಎದುರೇ ಆ ಘಟನೆ ಕುರಿತು ಡಾಕ್ಟರ್ಗಳಿಗೆ ಮಹಿಳೆ ಕ್ಲಾಸ್ ತೆಗೆದುಕೊಂಡಿರುವುದು ಕಂಡುಬಂತು. ತದನಂತರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಈ ತರಹದ ಘಟನೆ ನಡೆದಿಲ್ಲ, ಇಡೀ ರಾಜ್ಯದಲ್ಲಿ ಇಂತಹ ಘಟನೆಗಳು ನಡೆದಿವೆ ಎಂದು ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಸಂದರ್ಭದಲ್ಲಿ ಅವ್ವಣ್ಣ ಮ್ಯಾಕೇರಿ, ಶರಣಪ್ಪ ತಳವಾರ್, ಶಶೀಲಾ ನಮೋಶಿ, ದತ್ತಾತ್ರೇಯ ಪಾಟೀಲ ರೇವೂರ, ಶಿವರಾಜ ಪಾಟೀಲ್, ಸಂತೋಷ್ ಹಾದಿಮನಿ ಸೇರಿದಂತೆ ಹಲವು ಬಿಜೆಪಿ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಸೈಡರ್ ಒಳಗೆ ಹಾ ಸರ ಕೈರಿ ಕೈರಿ ವಿಜಯ್.
ಗುಲ್ಬರ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಜಿಮ್ ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕು ಈ ಜಿಮ್ ಆಸ್ಪತ್ರೆಯಲ್ಲಿ ಮೂರನೇ ಫ್ಲೋರಲ್ಲಿ ಜಯದೇವ ಹೃದಯ ರೋಗಕ್ಕೆ ಸಂಬಂಧಪಟ್ಟಂಥ ಒಂದು ಫ್ಲೋರನ್ನು ಕೂಡ ಇದರಲ್ಲೇ ಇದೆ. ಸೊ ಎಂಟೈರ್ ಬ್ಲಾಕಲ್ಲಿ ಎಕ್ಸ್ಪೆಷಲಿ ಜಯದೇವ ಯೂನಿಟಿಗೆ ಸಂಬಂಧಪಟ್ಟಂತೆ ಮೂರು ದಿನದ ಕಾಲ ಯಾವುದೇ ಆಪ್ರೇಷನ್ಸ್ಗಳನ್ನು ಮಾಡದೆ ಬರುವಂಥ ರೋಗಿಗಳನ್ನು ಒಂದು ರೀತಿ ಅವರು ಇಲ್ಲಿಗೆ ಬರಬೇಕಾದ್ರೆ ಬದುಕ್ತಿರೋ ಇಲ್ಲೋ, ನಮ್ಮ ಜೀವ ಉಳಿಸ್ಕೊಳೋಣ ಅಂತ ಹಾರ್ಟ್ ಆಪ್ರೇಷನ್ ಅಂತಾರೆ ಕ್ಷಣ ಕ್ಷಣನೂ ಇಂಪಾರ್ಟೆಂಟು, ನಿಮಿಷ ನಿಮಿಷನೂ ಭಾಳ ಇಂಪಾರ್ಟೆಂಟು. ಅಂಥದ್ರಲ್ಲಿ ಸುಮಾರು ಮೂರು ದಿನಗಳ ಕಾಲ ಪ್ರತಿದಿನ ಸುಮಾರು ಮುನ್ನೂರಿಂದ ನಾನ್ನೂರು ಜನ ಪೇಷಂಟ್ಸ್ ಬರ್ತಾರೆ ಇಲ್ಲಿ.
ಆ ಎಲ್ಲ ಪೇಷಂಟ್ಗಳನ್ನು ಕೂಡ ಮೂರು ದಿನ ಯಾವುದೇ ರೀತಿಯಾದಂಥ ಸರ್ಜರಿಗಳನ್ನು ಮಾಡದೆ ಒಂದು ರೀತಿ ನಿರ್ಲಕ್ಷ್ಯ ತೋರಿರುವಂಥದ್ದು ಇದು ಸರ್ಕಾರದ ವೈಫಲ್ಯಕ್ಕೆ ಹಿಡಿದಂಥ ಕನ್ನಡಿ. ನಾವು ಯಾವ ಶತಮಾನದಲ್ಲಿದ್ದೀರಿ? ಕರ್ನಾಟಕ ಭಾಳ ಮುನ್ ದೇಶದಲ್ಲೇ ಭಾಳ ಮುಂದುವರೆದ ರಾಜ್ಯ ನಾವು. I T B T ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಸ್ಪೇಸ್ ಇರ್ಬೋದು, ಎಲ್ಲದರಲ್ಲೂ ನಾವೇ ಮುಂದು. ಮೆಡಿಕಲ್ ಫೀಲ್ಡಲ್ಲೂ ನಾವೇ ನಮ್ಮ ನಂಬರ್ ಒನ್ ನಾವೇ. ದೇಶ ವಿದೇಶದಿಂದ ಜಯದೇವಾಗೆ ಸಂಬಂಧಪಟ್ಟಂತೆ ಡಾಕ್ಟರ್ ಮಂಜುನಾಥ್ ಅವರು ಈಗ ಎಂ ಪಿ ಆಗ್ಬಿಟ್ಟಿದ್ದಾರೆ. ಅವರು ಬೇರೆ ಬೇರೆ ನೈಜೀರಿಯಾ, ಬೇರೆ ಬೇರೆ ಆಫ್ರಿಕನ್ ಕಂಟ್ರೀಸಿಂದ, ಬಾಂಗ್ಲಾದೇಶ, ಪಾಕಿಸ್ತಾನ ಎಲ್ಲ ಕಡೆಯಿಂದ ಪೇಷಂಟ್ ಬಂದು ಒಂದು ಗೌರವವನ್ನು ಜಯದೇವ ಸಂಸ್ಥೆಗೆ ಒಂದು ದೊಡ್ಡ ಗೌ ಮಂಗಳ ಗ್ರಹಕ್ಕೆ, ಚಂದ್ರಗ್ರಹಕ್ಕೆ ಎಲ್ಲ ಹೋಗಿ ಬಂದ್ಬಿಟ್ಟು ಹೋಗಿದ್ದೀರಿ, ಇನ್ನೇನು ಅಲ್ಲಿ ಹೋಗಿ ವಾಸಕ್ಕೂ ತಯಾರು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಕುಡಿಯೋಕ್ಕೆ ನೀರು ಸಿಗ್ಲಾರ್ದು. ಅಂದರೆ ಅಷ್ಟು ಮೆಷರ್ಸ್ ಇಲ್ಲ, ಪ್ರಿಕಾಷನರಿ ಮೆಷರ್ಸ್ ಏನಿದೆ. ನಾನು ಬಂದ ತಕ್ಷಣ ಕೇಳಿದೆ ಡಾಕ್ಟ್ರನ್ನ, ಆಯ್ತಪ್ಪ ಕೆಂಪು ವಾಟ್ರ್ ಬಂತು, ಎಷ್ಟು ಟೈಮ್ ಬೇಕು? ಈಗ ಕೆಂಪು ವಾಟ್ರ್ ಬಂದಿದ್ದು ಗೊತ್ತಾಯ್ತು ನನಗೆ. ಹೋಗಿ ಟ್ಯಾಂಕರ್ನ ಕರೆದು ನಿಮ್ಮ ಹತ್ರ ಎಷ್ಟು ಜನ ಇಲ್ಲಿ ಸಿಗೋದು? ಒಂದು ಹತ್ತು ಜನನ ಬಿಟ್ಟಿದ್ರೆ ಇಡೀ ಟ್ಯಾಂಕರ್ನ ಕ್ಲೀನ್ ಮಾಡಿ ನಾಲ್ಕು ಅವರಲ್ಲಿ ಕ್ಲೀನ್ ಆಗ್ತಾಯಿತ್ತು. ನೀವು ಬೋರ್ವೆಲ್ ವಾಟರ್ನ ಅದಕ್ಕೆ ಪಂಪ್ ಮಾಡಿದರೆ ಫ್ಲೆಶ್ ಆಗಿ ಎಲ್ಲ ಆಚೆ ಹೋಗ್ತಾ ಇತ್ತು. ಆಪ್ರೇಷನ್ ಥಿಯೇಟ್ರಿಗೆ ಬೇಕಾದ್ರೆ ನೀವು ಮಿನರಲ್ ವಾಟ್ರೇ ಬರುತ್ತಲ್ಲ. ನಾನು ಹೇಳ್ದ್ನಲ್ಲ, ಎಲ್ಲ ಸೇರಿ ನಿಮ್ಗೆ ಇಪ್ಪತ್ತು ಲಕ್ಷ ಖರ್ಚಾಗ್ತಾ ಇಲ್ಲ, ಈ ಮೂರು ದಿನಕ್ಕೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗ್ತಾ ಇಲ್ಲ. ಅಷ್ಟು ಮಾಡಿದರೆ ಈ ಮುನ್ನೂರು ಮುನ್ನೂರು ಒಂಬೈನೂರು ಜನ ಪೇಷಂಟ್ಸು ಟ್ರೀಟ್ಮೆಂಟ್ ಆಗಿರೋದಲ್ಲ. ಈಗ ಅವರ ಸ್ಥಿತಿ ಏನಾಗಿದೆಯೋ ಗೊತ್ತಿಲ್ಲ, ಗಂಭೀರ ಆಗಿದೆಯೋ ಏನಾಗಿದೆಯೋ ಆ ಒಂಬೈನೂರು ಜನದ್ದು ಅಷ್ಟು ಜನ ಮುಂದಕ್ಕೆ ಹೋಯ್ತಲ್ಲ.
ಜಿಲ್ಲಾ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ ಸರ್.
ಯಾರು?
ಜಿಲ್ಲಾ ಉಸ್ತುವಾರಿ ಸಚಿವರು
ಹ್ಮ್ ಅವ್ರದ್ದು ಇನ್ನೊಂದು ಪರಿಸ್ಥಿತಿ ಅವ್ರದ್ದು. ಅಂದರೆ ಒಟ್ಟಾರೆ ಈ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ ಪೂರ್ತಿ ಹದಗೆಟ್ಟೋಗ್ಬಿಟ್ಟಿದೆ ಪೂರ್ತಿ. ಖರ್ಗೆ ಅವರ ಏನು ಪ್ರಿಯಾಂಕ ಖರ್ಗೆ ಅವರಿಂದ ಹಿಡಿದು ನಮ್ಮ ಮಿನಿಸ್ಟ್ರು ಅವರು ಇಲ್ಲಾರೆ ಅಲ್ಲ, ಏನೋ ಬೇರೆ ಹೆಲ್ತ್ ಮಿನಿಸ್ಟ್ರು ಎಲ್ಲೋ ಬೇರೆಯವರು ಅಂತ ಹೇಳಿದ್ರೆ ಪರವಾಗಿಲ್ಲ. ಹೈಯರ್ ಎಜು ಮಿನಿಸ್ಟರ್ ಅವರೇ, ಮೆಡಿಕಲ್, ಇದು ಮೆಡಿಕಲ್ ಕಾಲೇಜು, ಇದು ಮೆಡಿಕಲ್ ಕಾಲೇಜ್, ಇದು ಅವರ ಅಡಿಯನ್ನೇ ಬರೋದು.
ಸಿಎಂ ಸಲಹೆಗಾರರು ಸರ್, ಸಿಎಂ ಸಲಹೆಗಾರರು ಇಲ್ಲಿದ್ದಾರೆ ಸರ್. ಅಲ್ಲ, ಸಿಎಂ ಸಲಹೆಗಾರರು ಇಲ್ಲಿದ್ದಾರೆ ಸರ್. ಸಿಎಂ ಸಲಹೆಗಾರರು ಇಲ್ಲಿದ್ದಾರೆ ಸರ್.
ಹಾಂ, ಸಿ ಎಂ ಸಲಹೆಗಾರರು ಯಾರು? ಹ್ಞೂ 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 ಎಲ್ಲ ಈ ತ್ರಿ
ಸರ್, ಈಗ ಈ ಜಯದೇವದಲ್ಲಿ ಈ ಹದಿನಾರು, ಹದಿನೇಳು, ಹದಿನೆಂಟು ಮತ್ತೆ ಹದಿನೈದನೇ ತಾರೀಕು ಜಾಸ್ತಿ ಬಾಡಿಗಳು ಹೊರಗೆ ಹೋಗಿದೆ ಅಂತ ಇಲ್ಲಿ ರೋಗಿಗಳು ಹೇಳ್ತಿದ್ದಾರೆ ಸರ್. ನಾನು ನಿನ್ನೆ ಬಂದು ಮಾತಾಡಿದಾಗ ಒಂದಿನ ಐದು, ಒಂದಿನ ಮೂರು, ಒಂದಿನ ಎರಡು ಹೋಗಿದೆ ಅಂತ. ಆ ಬಗ್ಗೆ ಏನಾದರೂ ಮಾಹಿತಿ ತಗೊಂಡಿದ್ದಾರೆ? ಆಪರೇಷನ್ ಎಲ್ಲ ಸ್ಟಾಪ್ ಆಗಿದೆ, ಐದು, ಮೂರು, ಎರಡು ಬಾಡಿಗಳು
ನಾನು
ಅಲ್ಲ, ಇದನ್ನೇನಾರು
ಹೋಗಿದೆ.
ನಾನು ಬಂದ ತಕ್ಷಣನೇ ನಾನು ಅಲ್ಲಿ ಮೇ ಇವ್ರಿಗೆ ಯಾರು ಚೀಫು ಡೈರೆಕ್ಟರ್ಗೆ ನಾನು ಹೇಳಿದ್ದೀನಿ, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಸಿದ್ದೀರಾ ಅಂತ.
ಎನ್ಕ್ವೈರಿಗೆ ಏನಾದ್ರು ಇದು ಮಾಡ್ತೀರಾ ಅಂತ.
ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಈ ಎನ್ಕ್ವೈರಿ ಏನು ಉಪಯೋಗ ಆಗಲ್ಲ. ಇದಕ್ಕೆ ನಾನು ಚೀಫ್ ಸೆಕ್ರೆಟ್ರಿಗೆ ಅದೇ ಹೇಳಿದೆ, ಇಲ್ಲಿ ಏನು ಉಪಯೋಗ ಆಗಲ್ಲ. ನಾನು ಚೀಫ್ ಸೆಕ್ರೆಟ್ರಿಗೆ ಹೇಳಿ, ಚೀಫ್ ಸೆಕ್ರೆಟರಿನ ಇಲ್ಲಿಗೊಂದು ತಂಡ ಕಳಿಸಿ ಇದನ್ನು ಎನ್ಕ್ವೈರಿ ಮಾಡಬೇಕು ಅಂತೇಳಿ ನಾನು ಚೀಫ್ ಸೆಕ್ರೆಟ್ರಿಗೆ ಪತ್ರವನ್ನು ಬರಿತೀನಿ. ನಾಳೆನೇ ಪತ್ರ ಬರಿತೀನಿ ಅವ್ರಿಗೆ.
ಸರ್ಕಾರ ಮತ್ತು ಉಸ್ತುವಾರಿ ಸಚಿವರು
ನಾನು ಡಿಮ್ಯಾಂಡು ಕೂಡ ನಾನು ಮಾಡ್ತೀನಿ, ಚೀಫ್ ಸೆಕ್ರೆಟ್ರಿಗೆ ಮಾತಾಡ್ತೀನಿ. ಈಗ ಇಲ್ಲಿಂದ ಹೋದ ತಕ್ಷಣವೇ, ನಾನು ಕಾರ್ ಹತ್ತಿದ ತಕ್ಷಣವೇ ಚೀಫ್ ಸೆಕ್ರೆಟ್ರಿಗೆ ಫೋನ್ ಮಾಡ್ತೀನಿ.
ಸರ್ಕಾರ ಮತ್ತು ಉಸ್ತುವಾರಿ ಸಚಿವರು ಈ ಘಟನೆನ ತುಂಬಾ ಲಘುವಾಗಿ ತಗೊಂಡಿದಾರ ಅನ್ನೋ ಸಂಶಯ ಎಲ್ಲರೂ ಕಾಡ್ತಿದೆ.
ಅಲ್ಲ, ಅವ್ರಿಗೆ ಪ್ರಾಣದ ಬೆಲೆನೇ ಗೊತ್ತಿಲ್ಲಲ್ಲ. ಮೂರು ದಿನಕ್ಕೆ ಎಷ್ಟೆಷ್ಟು ಅನಾಹುತ ಆಗ್ಬೋದು ಅನ್ನೋದು ಪ್ರಾಣದ ಬೆಲೆ ಗೊತ್ತಿಲ್ಲದವ್ರಿಗೆ ಇನ್ನೇನು ಹೇಳಕ್ಕೆ ಸಾಧ್ಯ ಇದೆ? ಅದರಿಂದ ಮಂತ್ರಿಯಾಗಿದ್ಕೊಂಡು ಅವ್ರು ಸಂಬಂಧಪಟ್ಟಂಥ ಇಲಾಖೆದು, ಸಂಬಂಧಪಟ್ಟಂಥ ಜಿಲ್ಲೆದು, ಅವ್ರ ಜಿಲ್ಲೆದು ಇಷ್ಟಿದ್ರೂ ಅವರು ಭೇಟಿ ಮಾಡಿ ಇಲ್ಲಿಗೆ ಕ್ರಮ ಆಗಿದ್ದರೆ ರಾಜ್ಯಕ್ಕೊಂದು ಸಂದೇಶ ಹೋಗ್ತಾ ಇತ್ತು. ಯಾರ್ಯಾರು ರೋಗಿಗಳಿದ್ದಾರೆ ಅವ್ರಿಗೊಂದು ಸಂದೇಶ ಹೋಗ್ತಾ ಇತ್ತು, ಇಲ್ಲಪ್ಪ ಈ ಸರ್ಕಾರ ಬಿಡಲ್ಲ ಅಂತ. ಈ ಇವಾಗ ಏನು ಸಂದೇಶ ಕೊಟ್ಟಿದ್ದೀರಿ? ಆರು ಆರು ಗಂಟೆ ಬದುಕ್ಬೋದು. ಆಪರೇಷನ್ ಥಿಯೇಟ್ರಿಗೆ ನೀರಿಲ್ಲ ಅಂದರೆ ಬೇರೆ ರಾಜ್ಯಗಳಿಗೆ ಏನಾನ ಇದು ಗೊತ್ತಾದರೆ ನಮ್ಮ ಕತೆ ಏನಾಗ್ತೈತೆ? ಈಗಲೇ ಆ ಕೇರಳದವ್ರು ಪತ್ರ ಬರೆದಿದ್ದಾರೆ, ಕೇರಳದ ಮಂತ್ರಿ ಪತ್ರ ಬರೆದಿದ್ದಾರೆ, ನೀರಿಲ್ಲ ಕರ್ನಾಟಕದಲ್ಲಿ, ನೀರಿಗೆ ಹಾಹಾಕಾರ, ಬೆಂಗಳೂರಲ್ಲಿ ನೀರಿಗೆ ಹಾಹಾಕಾರ, ದಯವಿಟ್ಟು ಎಲ್ಲ ಬನ್ನಿ ಕೇರಳಕ್ಕೆ ಬನ್ನಿ ಅಂತೇಳಿ ಪತ್ರ, ಅಫಿಷಿಯಲ್ ಲೆಟರ್ ಬರೆದಿದ್ದಾರೆ. ಇದೇನಾನ ಗೊತ್ತಾದರೆ ಬೇರೆ ರಾಜ್ಯಗಳಿಗೆ ಅವ್ರೇನು ಪತ್ರ ಬರಿಬೋದು? ಕರ್ನಾಟಕದಲ್ಲಿ ಆರೋಗ್ಯಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ, ಎಲ್ಲ ನಮ್ಮ ರಾಜ್ಯಕ್ಕೆ ಬನ್ನಿ ಅಂತ ಏನಾನ ಬರೆದ್ರೆ ನಮ್ಮ ಕತೆ ಏನಾಗ್ಬೇಕು?
ಸರ್, ಕಲಬುರಗಿ ಕಾರ್ಪೊರೇಷನ್ ಇಂಜಿನಿಯರ್ ಒಂದು ಇದು ಮಾಡ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ನೀರು ಕುಡಿಯೋ ನೀರು ಯೋಗ್ಯ ಇಲ್ಲ, ಯಾರು ಕುಡಿಬೇಡ್ರಿ ಅಂತ. ಕುಡಿಯುವಂತ ನೀರು ಯಾವ್ದು ಹಂಗಂದ್ರೆ? ಗಾಳಿ ನೀರು ಬರ್ತಾ ಇದೆ, ಕುಡಿಬೇಡ್ರಿ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ಅದನ್ನು ಅಲ್ಲ ಅದನ್ನು ಗಾಳಿ ಕುಡಿಯ ಕುಡಿಯ ಉಸಿರಾಡಕ್ಕೆ ಯೋಗ್ಯ ಅಲ್ಲ, ಉಸಿರಾಡಬೇಡಿ ಅಂತ ಹೇಳಕ್ ಹೇಳಿ ಅವನು ಯಾರು ಇಂಜಿನಿಯರ್ಗೆ ತರಲೇ ಅವನು.
ಮತ್ತೆ ನೆಕ್ಸ್ಟ್ ಫರ್ದರ್ ಆಕ್ಷನ್ ಏನು? ಆ ಥರ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹಾಂ ಹಾಂ ಆಹಾರ ಸರಿ ಇಲ್ಲ, ಅದು ಯಾರ್ದು ರೀ ರೆಸ್ಪಾನ್ಸಿಬಿಲಿಟಿ?
ಸ್ಟೇಟ್ಮೆಂಟ್.
ಯಾರ್ದು? Who is responsible? ಈಗ ಅಲ್ಲ ರೀ, ತರ್ಕ ಏನಾನ ಕಾಲ್ರಾ ಬರ್ತೈತೆ ಅಂತ ಹೇಳಿದ್ರೆ, ಸಾಂಕ್ರಾಮಿಕ ರೋಗ ಬರ್ತೈತೆ ಅಂದ್ರೆ ನೀವು ಹೇಳಲ್ವಾ? ರಸ್ತೆ ಬದಿಯ ಮಾರಾಟ ಮಾಡೋದನ್ನೆಲ್ಲ ಸ್ಟಾಪ್ ಮಾಡಲ್ಲ, ಬಂದ್ ಮಾಡಲ್ವಾ? ನೀವು ಹೋಗಿ ಅಂಗಡಿಗಳನ್ನೆಲ್ಲ ಎತ್ತಿಸಲ್ವಾ? ಹೋಟ್ಲ್ ಕ್ಲೀನ್ ಇಲ್ಲ ಅಂದ್ರೆ ಹೋಟ್ಲನ್ನ ನೀವು ಆಕ್ಷನ್ ತಗೊಳಲ್ವಾ? ಕೊಡಬೇಕಾಗಿರೋರು ಯಾರು? ಸರ್ಕಾರ. ಜನ ಟ್ಯಾಕ್ಸ್ ಕಟ್ತಾರಲ್ಲ, ಮನೆ ತೆರಿಗೆ ಕಟ್ತಾರೆ, ನೀರಿನ ತೆರಿಗೆ ಕಟ್ತಾರೆ. ತೆರಿಗೆ ಇಲ್ದಿರ ಏನಾನ ಇದೆಯಾ? ತೆರಿಗೆ ಇದೆ. ಈಗ ಇನ್ನೊಂದು ಎಕ್ಸ್ಟ್ರಾ ತೆರಿಗೆ ಅಂದರೆ ಹೊಸ ಹೊಸ ತೆರಿಗೆಗಳು ಬರ್ತಾವೆ ಈಗ. ಹಾಲಿಂದಾಯ್ತು, ಕರೆಂಟ್ದಾಯ್ತು, ವಾಟ್ರದ್ದು ಮಾಡ್ತಾ ಇದ್ದಾರೆ ಈಗ. ಬಸ್ ದರ ಏರಿಕೆ, ಪೆಟ್ರೋಲು ಆಗ ಗಗನಕ್ಕೆ ಕಳಿಸ್ಬಿಟ್ಟಿದ್ರ ಪೆಟ್ರೋಲ್ನ, ಮುದ್ರಾಂಕ ಶುಲ್ಕ, ಸ್ಟ್ಯಾಂಪ್ಸ್ ಶುಲ್ಕ, ಗೈಡೆನ್ಸ್ ವ್ಯಾಲ್ಯೂ ಎಲ್ಲ ಜಾಸ್ತಿ ಮಾಡಿದಿರಲ್ಲ, ಇನ್ನೇನು ದರಿದ್ರ ನಿಮಗೆ?
ಇನ್ನೇನು ದರಿದ್ರ ಐತೆ ಅಂತ, ಇನ್ನೇನು ಇನ್ನ ಜನ ತಯಾರಿರ್ಬೇಕು. ಟ್ಯಾಕ್ಸನ್ನ ಏರಿಕೆಯ ಪರ್ವ, ಟ್ಯಾಕ್ಸ್ ಏರಿಕೆಯ ಪರ್ವ ಶುರುವಾಗಿದೆ. ಇನ್ನು ಎಲ್ಲ ಟ್ಯಾಕ್ಸ್ ಏರಿಕೆಯ ಪರ್ವ ಶುರುವಾಗಿದೆ. ಆ ಪರ್ವಕ್ಕೆ ಕರ್ನಾಟಕದ ಜನ ರೆಡಿಯಾಗಿರಬೇಕು ಅನ್ನೋ ಸಂದೇಶ ಇದು. ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನೀವೇನ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ನೋಡಿ ಈ ಸ್ಥಿತಿ ಅನ್ನೋದನ್ನ ತೋರಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತೈತಪ್ಪ. ಇದು ಶೇಮ್. ಯಾರೇ ಆಗಲಿ, ಯಾವುದೇ ಸರ್ಕಾರ, it's A shame. Operation ಥಿಯೇಟ್ರಿಗೆ ನೀರು ಕೊಟ್ಟಿಲ್ಲ ಅಂದ್ರೆ ಏನ್ರಿ ಇದೊಂದು ಸರ್ಕಾರ ಅಂತಾರ. ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ ಮಾಡೋದು, ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್, ಆಸ್ಪತ್ರೆಗಳಿಗೆ ನೀರಿಲ್ಲ.
ಈ ಗ್ಯಾರಂಟಿ ಪರಿಣಾಮ ಅಂತಾರೆ ಅದಕ್ಕೆ. ಇದೇನು ಗ್ಯಾರಂಟಿ ಕೊಡ್ತಾ ಇದ್ರೆ ಅದರ ಪರಿಣಾಮ ಈ ಹಾಸ್ಪಿಟಲ್ ಮೇಲೆ ಆಗಿದೆ ಅಂತ.
ಅದಕ್ಕೆ ಸಿದ್ದರಾಮಯ್ಯನವರು ಅಶೋಕ ಸ್ವಲ್ಪ ದಡ್ಡ, ಕೇಳಿಸ್ಕೊಳ್ಳಿ ಒಂದು ನಿಮಿಷ, ಒಂದೇ ನಿಮಿಷ ಅಂತ ಹೇಳಿದ್ದಾರೆ. ನಾನೇನು ಇದನ್ನ ಪೆಟ್ರೋಲ್ ಏರಿಕೆ ಮಾಡಿರೋದನ್ನ ನಾನು ಗ್ಯಾರಂಟಿಗೆ ಯೂಸ್ ಮಾಡಲ್ಲ ಅಂತ. ಆ ಅಶೋಕನ್ ಗೊತ್ತಾಗಲ್ಲ ಅಂತ. ನನಗೇನೋ ಗೊತ್ತಾಗಲ್ಲ, ನೀ ಹದಿನೈದು ಬ ಹದಿನೈದು ಬಡ್ಜೆಟ್ ಮಂಡನೆ ಮಾಡಿದ್ಯಲ್ಲಪ್ಪ ನೀನು ಡೆವಲಪ್ಮೆಂಟ್ಗೆ. ನಾರ್ಮಲಿ ನಮ್ಮ ಡೆವಲಪ್ಮೆಂಟ್ಗೆ ಎಷ್ಟು ದುಡ್ಡು ಇಡ್ತೀರಿ? ನಾನು ಐದು ಬಾರಿ ಮಂತ್ರಿ ಆಗಿದ್ದನು. ನಾವೆಲ್ಲ ಮಾಡಿದ್ರು ನಮ್ಮ ಕೈಲಿ ಎಂಬತ್ತು ದಾಟಕ್ಕಾಗಿಲ್ಲ. ಎಂಬತ್ತು ಸಾವಿರ ಎಂಬತ್ತು ಸಾವಿರ ಕೋಟಿ, ನಾಲ್ಕು ಲಕ್ಷದಲ್ಲಿ ನಾವು ಮೂರು ಇಪ್ಪತ್ತು ಹೊರ್ಟೋಗ್ತತೆ ಬೇರೆ ಎಕ್ಸ್ಪೆಂಡಿಚರ್ ಎಲ್ಲದಕ್ಕೂ. ಉಳಿಯೋದು ಡೆವಲಪ್ಮೆಂಟ್ಗೆ ಎಂಬತ್ತು ಮಾತ್ರ. ಅದರಲ್ಲಿ ನೀವು ಅರವತ್ತೈದು ತೆಗೆದುಬಿಟ್ಟಿದ್ದೀರಲ್ಲ. ಅಭಿವೃದ್ಧಿದೆಲ್ಲ ನೀವು ತೆಗೆದುಕೊಂಡು ಫ್ರೀಗೆ ಹಾಕೊಂಡ್ಮೇಲೆ ಈ ಪೆಟ್ರೋಲ್ದೆಲ್ಲ ಹಾಕಂತೀರ ನೀವು? ಅಲ್ಲಿ ಹಾಕೊಂಡ್ಮೇಲೆ ಅದಕ್ಕೆ ತಾನೇ ಹೋಗೋದು ನೀವು. ಇಲ್ಲ ಅಲ್ಲಿ ತೆಗಿಲಿಲ್ಲ ಅಂದಿದ್ರೆ ಎಂಬತ್ತು ಸಾವಿರ ಕೋಟಿ ಉಳಿದಿರೋದಲ್ಲ ನೀವು. ಎಂಬತ್ತು ಸಾವಿರ ಕೋಟಿ ಉಳಿದಿದ್ರೆ ನೀವು ಪೆಟ್ರೋಲ್ ಬೆಲೆ ಯಾಕೆ ಏರಿಸ್ಬೇಕಾಯ್ತು? ನೀವು ಬಸ್ ದರ ಯಾಕೆ ಏರಿಕೆ ಮಾಡಬೇಕಾಯ್ತು? ಪರಿಸ್ಥಿತಿಗೆ ನಮ್ಮನ್ನು ದೂಡಿದ್ದಾರೆ. ಮತ್ತು ನಮಗೆ ಇಲ್ಲಿ ಮೂರು ದಿನದ ಕಾಲ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಕೊಡಲ್ಲ, ಬಂದವ್ರನ್ನೆಲ್ಲ ಕಳಿಸಿದ್ದಾರೆ ನಮ್ಮನ್ನು ಅಂತೇಳಿ ದೂರುಗಳನ್ನು ಹೇಳ್ತಾ ಇದ್ರು. ಅದೇ ರೀತಿ ಕೆಳಗಡೆ ಜಿಮ್ಸ್, ಅದರಲ್ಲಿ ನಿನ್ನೆ ಒಬ್ಬ ಎರಡು ದಿನದಿಂದ ಒಬ್ಬ ಪೇಷಂಟ್ ಬಂದು ಗಂಗೂಬಾಯಿ ಅಂತ ಅಡ್ಮಿಟ್ ಮಾಡ್ಕಂಡೆ. ಅವರು ಆಟೋ ರಿಕ್ಷಾದಲ್ಲೇ ಸುಮಾರು ನಾಲ್ಕು ಗಂಟೆಗಳ ಕಾಲ, ಐದು ಗಂಟೆಗಳಲ್ಲಿ ಆಟೋ ರಿಕ್ಷಾ ಇದ್ದು, ಆಮೇಲೆ ನಮ್ಮ ಮ ಶಾ ಶಾಸಕರು, ಮಾಜಿ ಶಾಸಕರು ಎಲ್ಲ ಫೋನ್ ಮಾಡಾದಮೇಲೆ ಅಡ್ಮಿಟ್ ಮಾಡ್ಕೊಂಡ್ರು. ಅಷ್ಟರಲ್ಲಿ ಅವರು ಕೊನೆ ಉಸಿರನ್ನು ಎಳೆದಿದ್ದಾರೆ. ಅವರು ಕೂಡ ಗಲಾಟೆ ಮಾಡ್ತಾಯಿದ್ರು, ಸರಿಯಾದ ಟ್ರೀಟ್ಮೆಂಟ್ ಇಲ್ಲ ಇಲ್ಲಿ ಅಂತೇಳಿ. ಅದರಿಂದ ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾಯಿದ್ದಾರೆ. ನಾನು ಅದಕ್ಕೆ ಬಂದ ತಕ್ಷಣ ಪಬ್ಲಿಕ್ನ ಮಾತಾಡಿಸ್ದೆ, ಎಲ್ಲರ ಜೊತೆನೂ ನಾನು ಮಾತಾಡಿದೆ. ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವ್ಯವಸ್ಥೆ ಆಗರ ಆಗಿ ಇವತ್ತು ಈ ಜಿಮ್ ಕುಳಿತಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇಲ್ಲ.
ಈಗ ಈ ಜಯದೇವ್ ಬಗ್ಗೆ ಆಸ್ ಎ ಅಪೋಸಿಷನ್ ಲೀಡರ್ ಆಗಿ ನೀವೇನೋ ರೆಕಮೆಂಡ್ ಮಾಡ್ತೀರಿ ಸರ್, ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕು ಅಂತೇಳಿ? ಮೂರು ದಿನ ನೀರೇ ಇರಲಿಲ್ಲ.
ಗ್ಯಾರಂಟಿ ನಾನು ಕೂಡಲೇ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಮತ್ತು ಚೀಫ್ ಸೆಕ್ರೆಟ್ರಿಗೆ ಇದ್ರ ಬಗ್ಗೆ ಪತ್ರನೂ ಕೂಡ ಬರಿತೀನಿ ನಾನು. ಪತ್ರನೂ ಕೂಡ ಬರೆದು ಕ್ರಮಕ್ಕೆ ನಾನು ಆಗ್ರಹ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗೇ ಆಗಬೇಕು, ಹಾಗೇ ಆಗುತ್ತೆ. ಇಲ್ಲಾಂದರೆ ವಿಧಾನಸಭೆಯಲ್ಲಿ ಅವರು ಕಟ್ಕಟೆಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಕೂಡ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತೀನಿ. ಬಿಡಲ್ಲ, ಈ ಪ್ರಶ್ನೆಯನ್ನು ಬಿಡಲ್ಲ.
ನಿನ್ನೆ ಜಯದೇವದಲ್ಲಿ
ನಾನೇ ಭೇಟಿ ಮಾಡಿದ್ದೀನಿ, ಬಿಡಲ್ಲ ನಾನು.
ನಿನ್ನೆ ಜಯದೇವದಲ್ಲಿ ಹದಿನೈದು ಸಾವಿರ ರೂಪಾಯಿ ಇಲ್ಲ ಅಂದ್ರೆ ಒಂದು ಡೆಡ್ ಬಾಡಿ ಬಿಟ್ಟಿಲ್ಲ ಅನ್ನೋ ಆರೋಪ ಬಂದಿದೆ.
ಸರ್, ಈಗ ಒಂದು ಆಸ್ಪತ್ರೆಯಾಗಿ
ಇಲ್ಲಿ ಒಬ್ರು ಹೇಳ್ತಾ ಇದ್ರು, ಹದಿನೈದು ಸಾವಿರ ರೂಪಾಯಿ ಇಲ್ಲ ಅಂದಿದ್ದಕ್ಕೆ ಡೆಡ್ ಬಾಡಿ ಬಿಟ್ಟಿಲ್ಲ, ಒಂದೆರಡು ತಾಸು ಸತಾಯಿಸ್ಕೊಂಡು ಅಮೌಂಟ್ ಕಟ್ಕೊಂಡು ಬಿಟ್ಟಿದ್ರು ಅಂತ. ಈ ತರ ಕೇಸ್ಗಳು ನಡೀತವೆ ಅಂತ ಸುದ್ದಿ ಇದೆ.
ಇಲ್ಲ, ಅದು ಅದೊಂದೇ ಅಂತಲ್ಲ. ಈಗ ನಾನು ಕೆಳಗಡೆ ಹೇಳಿದ್ನಲ್ಲ, ಪೇಷಂಟ್ನ ಅಡ್ಮಿಟ್ ಮಾಡ್ಕೊಂಡೆ ಅಂತ ಇನ್ನೊಬ್ಬ ಪೇಷಂಟ್ ಬಂದಿದ್ದರು. ಅವರು ಇಲ್ಲಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಸರಿಯಾಗಿ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಇಲ್ಲಿ ಅಡ್ಮಿಟ್ ಆಗ್ಬಿಟ್ಟಿದ್ರು ಅವರು. ಇಲ್ಲಿಂದ ಅವ್ರು ತಗೊಂಡೋಗಿ ಬೇರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಈಗ ಇಲ್ಲಿಂದ ಒಂದು ರೆಫರೆನ್ಸ್ ಒಂದು ಲೆಟ್ರ್ ಕೊಡ್ಬೇಕು, ನಾವು ಹಿಂಗೆ ಟ್ರೀಟ್ಮೆಂಟ್ ಮಾಡಿದ್ದೀರಿ, ಇಂತಿಂಥ ಮೆಡಿಸಿನ್ ಕೊಟ್ಟಿದ್ದೀರಿ ಅಂತ. ಅದನ್ನು ಕೊಡೋಕ್ಕೂ ಒಂದು ವಾರದಿಂದ ಸತಾಯಿಸ್ತಾ ಇದ್ದಾರೆ.
ಸರ್, ಈಗ ಒಬ್ಬ ತೀರಾ ಬಡವ ಇದ್ರು ಕೂಡ ನೀರನ್ನ ಎರಡು ದಿನ ಮುಂದೆ ಬರದೇ ಇದ್ರು ಸಂಗ್ರಹ ಮಾಡಿ ಇಟ್ಕೋಬೇಕು ಅಂತ ಒಂದು ಪಾತ್ರೆನಲ್ಲೋ ತಟ್ಟೆನಲ್ಲೋ ಸಂಗ್ರಹ ಮಾಡಿ ಇಟ್ಕೋತಾರೆ. ಒಂದು ಹಾಸ್ಪಿಟಲ್ ಮೇಂಟೈನ್ ಮಾಡ್ತಿರೋರು ಮೂರ್ ದಿನ ನೀರು ಬಂದಿಲ್ಲ ಅಂದ ತಕ್ಷಣ ಸರ್ಜರಿನೇ ಬಂದ್ ಮಾಡ್ತಾರೆ ಅನ್ನೋದಾದ್ರೆ ಯಾಕೆ ಒಂದು ವಾರದಾಗಷ್ಟು ಯಾಕೆ ಸಂಗ್ರಹ ಮಾಡಿ ಇಟ್ಕೊಳಕ್ಕಾಗಿಲ್ಲ? ಯಾಕೆ ಅದ್ರಲ್ಲಿ ಯಾಕೆ ಫೇಲ್ ಆದ್ರು? ಹಾಸ್ಪಿಟಲ್ ಹೆಂಗ್ ರನ್ ಮಾಡ್ತಾರೆ ಅಂತ.
ನಾನು ಆಗಲೇ ಪ್ರಾರಂಭದಲ್ಲಿ.